ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಬೆಂಗಳೂರಿನ ತಾಯಿ ಬನಶಂಕರಿ ದೇವಾಲಯದಲ್ಲಿ ಕೊನೆಯ ಆಷಾಢ ಶುಕ್ರವಾರದಂದು ಭಾರೀ ಸಂಖ್ಯೆಯ ಭಕ್ತ ಸಮೂಹ ಸೇರಿತ್ತು. ನೀವು ನೋಡ್ತಾ ಇದ್ದೀರಿ, ಎಲ್ಲೆಲ್ಲೂ ಜನವೋ ಜನ, ಎಲ್ಲರೂ ನಿಂಬೆಹಣ್ಣಿನ ದೀಪವನ್ನು ಹಚ್ಚುವಂತಹ ತವಕದಲ್ಲಿದ್ದಾರೆ. ರಾಹುಕಾಲದಲ್ಲಿ ನಿಂಬೆಹಣ್ಣಿನ ದೀಪವನ್ನು ಹಚ್ಚುವಂತಹದ್ದು ಬನಶಂಕರಿ ದೇವಾಲಯದ ಒಂದು ವಿಶೇಷ. ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿರ್ತಾರೆ ಇವತ್ತು. ನಾನು ಸಹ ಹೋಗಿದ್ದೆ ಅಲ್ಲಿಗೆ. ದೀಪವನ್ನು ಹಚ್ಚಿ ತಾಯಿ ಬನಶಂಕರಿಗೆ ಆರತಿಯನ್ನು ಮಾಡಿದ್ವಿ. ಒಳಗಡೆ ಹೋಗೋದಕ್ಕಂತೂ ಸಾಧ್ಯನೇ ಇಲ್ಲ, ಬಹಳಷ್ಟು ಜನಸಂದಣಿ ಇತ್ತು. ಹಾಗಾಗಿ ನಾವು ದೂರದಲ್ಲಿ ನಿಂತು ಆರತಿಯನ್ನು ಮಾಡಿದ್ವಿ. ನೋಡಿ, ಎಲ್ಲ ಸಾಲಾಗಿ ನಿಂತಿದ್ದಾರೆ. ಒಂದು ಟಿಕೆಟನ್ನು ಪಡೆದು ಆರತಿಯನ್ನು ಮಾಡುವಂಥದ್ದು, ಮತ್ತು ಸರದಿ ಸಾಲಿನಲ್ಲಿ ನಿಂತು ಆರತಿಯನ್ನು ಮಾಡುವಂಥ ಒಂದು ಎರಡು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸರು ಜನರನ್ನು ನಿಯಂತ್ರಿಸ್ತಾ ಇದ್ದರು. ಆದರೂ ಸಹ ಅದು ಕಂಟ್ರೋಲ್ಗೆ ಸಿಗ್ತಾನೆ ಇರಲಿಲ್ಲ. ಜನರು ಜನರು ಕಾತರರಾಗಿರ್ತಾರೆ, ಒಳ್ಳೆಯ ದಿನ ಅಂಥೇಳಿ. ಹಾಗಾಗಿ ಎಲ್ಲ ದೇವಿಯರ ದೇವಸ್ಥಾನಗಳಲ್ಲಿ ಇವತ್ತು ವಿಶೇಷ ಪೂಜೆ, ಭಕ್ತರ ಸಂಖ್ಯೆ ಜಾಸ್ತಿನೇ ಇರುತ್ತೆ. ನೋಡಿ, ಇಲ್ಲಿ ನೀವು ಆರತಿ ಮಾಡುವುದನ್ನು ಕಾಣ್ತಾ ಇದ್ದೀರಿ ಗರ್ಭಗುಡಿಯ ಎದುರಿಗೆ.
ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವವಿನೋದಿನಿ ನಂದನುತೆ ಗಿರಿವರವಿಂಧ್ಯ ಶಿರೋಧಿನಿ ವಾಸಿನಿ ವಿಷ್ಣು ವಿಲಾಸಿನಿ ಜಿಷ್ಣುನುತೆ.
ಎಲ್ಲ ಸರದಿಯಲ್ಲಿ ಒಳಗಡೆ ಹೋಗ್ತಾ ಇದ್ದಾರೆ. ಹೂವಿನ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿದೆ.
ದೀಪವನ್ನು ಹಿಡಿದು ಆರತಿಯನ್ನು ಬೆಳಗುವುದು ನೋಡೋದಕ್ಕೆ ಬಹಳ ಚೆನ್ನಾಗಿರುತ್ತೆ. ಅದೆಷ್ಟು ಜನ ಹೆಣ್ಣು ಮಕ್ಕಳು ಅದೆಷ್ಟು ಆರತಿಗಳನ್ನು ಬೆಳಗಿದ್ರು, ಎಷ್ಟು ನೋಡಿದ್ರು ಮತ್ತೆ ಮತ್ತೆ ನೋಡಬೇಕು ಅನ್ನುವಂಥ ಭಾವನೆ ಬರ್ತಾಯಿತ್ತು. ಎಲ್ಲ ದೇವರಿಗೂ ಬೆಳಗಿದ ನಂತರ ಇಲ್ಲೇ ಅರಳಿಕಟ್ಟೆಯ ಕೆಳಗಡೆ ದೀಪವನ್ನು ಇಡ್ತಾರೆ. ನೋಡಿ, ಆರತಿಯನ್ನು ಬೆಳಗಿದ ನಂತರ ಇಟ್ಟಿರುವಂತಹ ದೀಪಗಳು. ದೇವಸ್ಥಾನದ ಪಕ್ಕದ ನೋಟ ನೋಡಿ, ಎಷ್ಟು ಜನ ಸೇರಿದ್ದಾರೆ ಅನ್ನೋದು ನಿಮಗೆ ಕಾಣುತ್ತೆ. ಎಲ್ಲಿಯೂ ಜಾಗವೇ ಇಲ್ಲ, ಅಷ್ಟು ಜನ. ಇದು ಅನ್ನಪ್ರಸಾದಕ್ಕೆ ಸರದಿಯ ಸಾಲು. ಬಂದಂಥ ಎಲ್ಲ ಭಕ್ತರುಗಳಿಗೂ ಸಹ ಪ್ರಸಾದದ ವ್ಯವಸ್ಥೆಯನ್ನು ಪ್ರತಿ ಶುಕ್ರವಾರವೂ ಸಹ ಮಾಡಿರ್ತಾರೆ. ನಾವು ಸರದಿಯಲ್ಲಿ ನಿಂತು ಮಹಾಪ್ರಸಾದವನ್ನು ಸ್ವೀಕರಿಸಿ ದೇವಿಯ ಒಂದು ಆಶೀರ್ವಾದವನ್ನು ಪಡೆಯೋದಕ್ಕೆ ಹೋಗಿ ಬಂದ್ವಿ. ಇಲ್ಲಿ ನಿಧಾನವಾಗಿ ದರ್ಶನವನ್ನು ಪಡೆದ ನಂತರ ಮಹಾಪ್ರಸಾದವನ್ನು ಭಕ್ತಾದಿಗಳು ಸ್ವೀಕರಿಸ್ತಾ ಇದ್ದಾರೆ ನೋಡಿ. ಬಹಳಷ್ಟು ಸುವ್ಯವಸ್ಥೆಯನ್ನು ಈ ದೇವಸ್ಥಾನದಲ್ಲಿ ಕಾಪಾಡ್ಕೊಂಡು ಬಂದಿದ್ದಾರೆ. ಒಮ್ಮೆ ಬಂದರೆ ಮತ್ತೆ ಮತ್ತೆ ಹೋಗಬೇಕು ಅಂಥೇಳಿ ಅನ್ನಿಸ್ತಾನೆ ಇರುತ್ತೆ ತಾಯಿ ಬನಶಂಕರಿಯ ದೇವಸ್ಥಾನ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ.